ಕಾಪು ಕೊಪ್ಪಲಂಗಡಿ ವಾಸುದೇವಸ್ವಾಮಿ ಸೇವಾ ಭಜನಾ ಮಂಡಳಿಯ ನೇತೃತ್ವದಲ್ಲಿ ಕೊಪ್ಪಲಂಗಡಿ ವಾಸುದೇವಸ್ವಾಮಿ ದೇವಸ್ಥಾನದಲ್ಲಿ ಅಖಂಡ ತ್ರಿಕಾಹ ನಾಮ ಸಂಕೀರ್ತನೆಗೆ ಚಾಲನೆ ನೀಡಲಾಯಿತು. ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಸಾನ್ನಿಧ್ಯ ಅಭಿವೃದ್ಧಿಗಾಗಿ ನಿರಂತರ ಮೂರು ದಿನಗಳ ಕಾಲ ನಡೆಯುವ ಅಖಂಡ ಭಜನಾ ಸಂಕೀರ್ತನೆಯನ್ನು ಕಾಪು ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ತಂತ್ರಿಗಳಾದ ವೇದಮೂರ್ತಿ ಶ್ರೀನಿವಾಸ ತಂತ್ರಿ ಮಡುಂಬು ದೀಪ ಬೆಳಗಿಸಿ ಚಾಲನೆ ನೀಡಿದ್ದಾರೆ. ಈ ಸಂದರ್ಭ ಭಜನಾ ಮಂಡಳಿಯ ಮಾರ್ಗದರ್ಶಕರಾದ ಕೆಪಿ ಆಚಾರ್ಯ, ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್, ಹೊಸ ಮಾರಿಗುಡಿ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ವಾಸುದೇವ ಶೆಟ್ಟಿ, ಪುರಸಭಾ ಅಧ್ಯಕ್ಷೆ ಹರಿಣಾಕ್ಷಿ ದೇವಾಡಿಗ, ಭಜನಾ ಮಂಡಳಿ ಅಧ್ಯಕ್ಷ ಉಮೇಶ್ ಪೂಜಾರಿ ಇತರರು ಉಪಸ್ಥಿತರಿದ್ದರು.
ದೇವರನ್ನು ಭಜನೆ ಮಲ್ಪೆನಂದಾಂಡ ಸ್ತುತಿ ತೋಯಂದಾಂಡ ಭಗವಂತನ ಅನುಗ್ರಹ malpe ಬಂದು ಆಯ್ತ ಮೂಜಿ ಪಟ್ಟು ಪಣ್ಣಂದಾಂಡ ತ್ರಿಕಾಹಯುಕ್ತವಾಯಿನಂಚಿತ್ತನ ಮೂಜಿ ಅಹೋರಾತ್ರಿ ಪರ್ಯಂತವಾದ ಈ ಕ್ಷೇತ್ರಡು ಆ ಭಗವಂತೆ ನಮ್ಮ ಕೈರ್ದು ಭಜನಾ ಪಂಪಿನಂಚಿತ್ತನ ಮಲ್ಲ ಸೇವೆನೆ ಗೆತನೊಂದುಲ್ಲೆ ದಯ ಪಣ್ಣಂದಾಂಡ ಅಹೋರಾತ್ರಿ ಪರ್ಯಂತವಾದ ಆಪಿನಂಚಿತ್ತನ ಒಂಜಿ ದಿನದ ಭಜನದ ದೊಂಡ ಮಹಾರಾಶಿ.